ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ದೇಸಾಯಿ ಸರ್ಕಲ್ನಲ್ಲಿ ಲಿಂಗಾಯತ್ ಪಂಚಮಸಾಲಿ ಸಮಾಜ ಜಮಖಂಡಿ ತಾಲೂಕು ಸಂಘಟನೆ ವತಿಯಿಂದ ಬೆಳಗಾವಿಯಲ್ಲಿ ಸಮಾಜ ಬಾಂಧವರ ಮೇಲೆ ಲಾಠಿ ಚಾರ್ಜ್ ಖಂಡಿಸಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಯೋಗಪ್ಪ ಸೌದಿ ಜಿಲ್ಲಾಧ್ಯಕ್ಷರು, ಮಾದೇವಪ್ಪ ಇಟ್ಟಿ ತಾಲೂಕು ಅಧ್ಯಕ್ಷರು, ಸುಭಾಷ್ ಕೊಪ್ಪದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಜಿ ಬಿ ಕೌಜಲ್ಗಿ ವಕೀಲರು, ಜಿ ಬಿ ಜಿಮ್ನಾಳ್ ವಕೀಲರು, ಚಿದಾನಂದ್ ಬಿರಾದರ್, ಅಪ್ಪು ಪಾಟೀಲ್, ಬಸವರಾಜ್ ಪಾಟೀಲ್, ಸುರೇಶ್ ಹಂಚನಾಳ್, ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ್, ವಿಜಯಲಕ್ಷ್ಮಿ ಕುಮ್ನಾಳ್ ಹಾಗೂ ಪಂಚಮಸಾಲಿ ಸಮಾಜ ಮುಖಂಡರು, ಗಣ್ಯಮಾನ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ಆರು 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 ಏಳು ನಾಲ್ಕು, ಜಮಖಂಡಿ.
ನಾನು ಆಗ್ರಹಿಸುತ್ತೇನೆ. ಜೈ ಹಿಂದ್.
ಹನ್ನೆರಡನೇ ಶತಮಾನದಲ್ಲಿ ಕುಲಗುರು ಬಸವಣ್ಣನವರಿಂದ ಸಂಸ್ಕಾರ ಪಡೆದು, ಒಂದು ವೇಳೆ ಸರ್ಕಾರಕ್ಕೆ ಒಂದು ಎಚ್ಚರಿಕೆ, ನಾವೇನಾದ್ರೂ ಮನಸ್ಸು ಮಾಡಿದ್ರ ಇಡೀ ಕರ್ನಾಟಕದ ಹೊಟ್ಟೆಬೋದಿತ್ತು. ಆದ್ರೆ ಸಂಸ್ಕಾರವಂತರು ನಾವು ಇವತ್ತು ಪ್ರತಿಭಟನೆ ಜಮಖಂಡಿಯಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೂ ಸೈನಿಕ ನಿಂತು ಪ್ರತಿಭಟನೆ ಮಾಡತ್ತಿದೀವಿ. ಕಾರಣ ಯಾವುದೇ ಜನಕ್ಕೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ, ನಮ್ಮಿಂದ ಯಾರಿಗೆ ತೊಂದರೆ ಆಗಬಾರ್ದು, ಕಷ್ಟದಲ್ಲಿ ಯಾರ್ಯಾರು ಅವಸರದಲ್ಲಿ ಹೋಗ್ತಿರ್ತಾರೆ ಅನ್ನುವಂಥ ಕಾರಣಕ್ಕಾಗಿ ನಾವು ಸೈಡ್ ನಿಂತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಸಂಸ್ಕಾರ ಒಂದು ಮುಖ್ಯ ಎನ್ನುವಂತ ಕಾರಣಕ್ಕಾಗಿ ಸರ್ಕಾರ ತಿಳ್ಕೋಬೇಕು. ಇಪ್ಪತ್ನಾಲ್ಕು ತಾಸು ಕರ್ನಾಟಕ ಹೊತ್ತುರಿತೆ. ಉತ್ತರ ಕರ್ನಾಟಕದಲ್ಲಿ, ಬಹುತೇಕ ಉತ್ತರ ಕರ್ನಾಟಕದಲ್ಲಿ ಪ್ರಾಬಲ್ಯ ಹೊಂದಿರುವಂತಹ ಸಮೂಹ, ಆದ್ರೆ ಸಂಸ್ಕಾರ ಅನ್ನುವಂತ ಕಾರಣಕ್ಕಾಗಿ ಇವತ್ತು ರಾಜ್ಯದಲ್ಲಿ ಎಲ್ಲಿ ಕೂಡ ಇಲ್ಲಿವರೆಗೆ ಒಂದು ಧಕ್ಕೆ ಆಗಿಲ್ಲ ಅನ್ನುವಂಥದ್ದು ಇದು ಒಂದೇ ಘಟನೆ ಕಾರಣ. ಇದನ್ನ ಸರ್ಕಾರ ಮನಗಾಣಬೇಕು. ನೀವು ಯಾವುದೇ ಕಾರಣಕ್ಕೂ ನಮ್ಮ ಸಮಾಜವನ್ನ ಮೀಸಲಾತಿಯನ್ನು ವಂಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ನಾವು ಮನಸ್ಸು ಮಾಡಿದ್ರೇನೆ ನಿಮ್ಮ ಸರ್ಕಾರಗಳು ರಚನೆ ಆಗೋದು ಅನ್ನೋದು ಈಗಾಗಲೇ ಕಾಂಗ್ರೆಸ್ ಶಾಸಕರಿಗೆ, ಕಾಂಗ್ರೆಸ್ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಮನಗಂಡ ಮಾಡ್ಕೊಳ್ಬೇಕು. ಒಂದು ವೇಳೆ ಇದನ್ನು ಉದ್ದಟತನವಾಗಿ ನೋಡಿದ್ದೇ ಆದ್ರೆ ಮುಂದಿನ ದಿನಮಾನದಲ್ಲಿ ನೀವು ಅದರ ಪರಿಣಾಮ ಎದುರಿಸ್ತೀರಿ ಅನ್ನುವಂಥ ಕಾರಣಕ್ಕಾಗಿ ಈ ಒಂದು ಸಭೆಯನ್ನು ಉದ್ದೇಶಿಸಿ ಶ್ರೀಯುತ ಚಿನ್ನಮ್ಮಣ್ಣ ವಕೀಲರು ಒಂದೆರಡು ಮಾತು ಹೇಳಬೇಕಾಗಿ ವಿನಂತಿ.
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಇವತ್ತಿನ ದಿವಸ ಈ ಜಮಖಂಡಿ ನಗರದಲ್ಲಿ ಸೇರಿರುವಂತಹ ಎಲ್ಲ ಪಂಚಮಸಾಲಿ ಸಮಾಜದ ಬಂಧುಗಳಿಗೆ ಹಾಗೂ ಈ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿದಂತ ಎಲ್ಲರಿಗೂ ನಮಸ್ಕರಿಸುತ್ತಾ, ಮೊನ್ನೆ ದಿನಾಂಕ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ದಿನ ಬೆಳಗಾವಿಯಲ್ಲಿ ನಮ್ಮ ಪರಮ ಪೂಜ್ಯರಾದಂತ ಪರಮ ಪೂಜ್ಯ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿಯನ್ನ ಕೊಡಿಸುವ ಸಲುವಾಗಿ ಹೋರಾಟವನ್ನ, ಶಾಂತಿಯುತವಾಗಿ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಸರ್ಕಾರದವರು ಪೊಲೀಸರನ್ನ ಮುಖಾಂತರ ಆ, ಶಾಸಕರು, ನಾಯಕರು ಆದಂತ ಶ್ರೀ ಬಸನಗೌಡ ಯತ್ನಾಳ್ ಪಾಟೀಲ್ ಹಾಗೂ ಅರವಿಂದ್ ಲಿಂಬ ಅರವಿಂದ್ ಬೆಲ್ಲ ಸಾಹೇಬರನ್ನ ಹಾಗೂ ಈರಣ್ಣ ಕರಾಡಿ ಹಾಗೂ ಇನ್ನಿತರ ನಮ್ಮ ನಾಯಕರನ್ನ, ಶಿವಶಂಕರಪ್ಪನವರನ್ನ ಕಸ್ಟಡಿಗೆ ತೆಗೆದುಕೊಳ್ಳೋದಲ್ಲದೆ ನಮ್ಮ ಅಮಾಯಕ ಪಂಚಮಸಾಲಿ ಸಮಾಜದ ಬಂಧುಗಳ ಮೇಲೆ ಲಾಠಿ ಪ್ರಹಾರ ಮಾಡಿದ್ದು ಇದು ದುರದೃಷ್ಟಕರ. ಹಾಗೂ ನಮ್ಮ ಪಂಚಮಸಾಲಿ ಸಮಾಜ, ಜಮಖಂಡಿಯ ಸಮಾಜ, ಪಂಚಮಸಾಲಿ ಸಮಾಜ ತೀವ್ರವಾಗಿ ಖಂಡಿಸ್ತದೆ ಈ ಸಂದರ್ಭದಲ್ಲಿ. ಅದೇ ಅದೇ ರೀತಿಯಾಗಿ ಈ ಒಂದು ಸರ್ಕಾರ ಟು ಎ ಮೀಸಲಾತಿಯನ್ನ ಎಲ್ಲಿವರೆಗೆ ಕೊಡುವುದಿಲ್ಲೋ ನಾವು ಅಲ್ಲಿವರೆಗೆ ಬಿಡುವುದಿಲ್ಲ. ಯಾವ ಎಲ್ಲಿವರೆಗೆ ಇದು ನಮ್ಮ ಅಲ್ಲಿ ನಮಗೆ ಮೀಸಲಾತಿ ದೊರಕುವವರೆಗೂ ಕೂಡ ನಾವು ಉಗ್ರ ಹೋರಾಟವನ್ನು ಮಾಡುತ್ತೇವೆ. ತಾವು ಯಾವುದೇ ಸಂದರ್ಭದಲ್ಲಿ ನಮ್ಮ ಗುರುಗಳಿಗಾಗಲಿ ನಮ್ಮ ನಾಯಕರಿಗಾಗಲಿ ತೊಂದರೆ ಕೊಟ್ಟದ್ದಾದಲ್ಲಿ ಆದಲ್ಲಿ ನಾವು ಎಂಥ ಸಂದರ್ಭದಲ್ಲೂ ಕೂಡ ನಾವು ಪ್ರಾಣ ತ್ಯಾಗ ಮಾಡೋಕ್ಕೂ ಕೂಡ ಸಿದ್ಧರಿದ್ದೇವೆ ಅನ್ನುವಂಥ ಸಂದೇಶವನ್ನು ನಾವು ಈ ಸರ್ಕಾರಕ್ಕೆ ಈ ಮೂಲಕ ತಿಳಿಸುತ್ತೇವೆ. ಅಲ್ಲದೆ ನಮ್ಮ ಸ್ವಾಮೀಜಿಯವರಿಗೆ ನಾವು ಬೆಂಬಲವಾಗಿ ಬೆನ್ನೆಲುಬಾಗಿ ಜಮಖಂಡಿ ಪಂಚಮಸಾಲಿ ಸಮಾಜ ಅಲ್ಲದೆ ರಾಜ್ಯದ ಪಂಚಮಸಾಲಿ ಸಮಾಜ ಕೂಡ ಯಾವಾಗಲೂ ಸದಾ ಬೆನ್ನೆಲುಬಾಗಿ ನಿಲ್ಲುತ್ತದೆ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ರೀತಿಯಾಗಿ ನಾವು ಇಲ್ಲಿ ನಮ್ಮ ಸಮಾಜದ ಬಂಧುಗಳು ಯಾರ ಅಮಾಯಕರಿಗೆ ನೀವು ನಿನ್ನೆ ಲಾಠಿ ಚಾರ್ಜದಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿರೋ ಅವರ ಆಗು ಹೋಗುಗಳ ಬಗ್ಗೆ ನೀವೇ ನೀವೇ ಜವಾಬ್ದಾರರಾಗಿರ್ತೀರಿ. ಜೊತೆಗೆ ಮುಂದೆ ತಾವೇನಾದ್ರೂ ನಮಗೆ ಶೀಘ್ರದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿಯನ್ನು ಘೋಷಿಸಿ ಹೋದ ಸಂದರ್ಭದಲ್ಲಿ ನಾವು ಇನ್ನೂ ಇದಕ್ಕಿಂತ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಅನ್ನುವಂತ ಎಚ್ಚರಿಕೆ ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ. ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಮಾಜದ ಮುಖಂಡರು ಹಾಗೂ
ಭಾರತ ದೇಶದಲ್ಲಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂಥ ಕರಾಳ ದಿನವನ್ನು ಈ ವೇದಿಕೆ ಮುಖಾಂತರ ಹಂಚಿಕೊಳ್ಳುವುದೇನೆಂದರೆ, ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರರಿಂದ ನಡೆದು ಬಂದ ಲಿಂಗಾಯತ ಒಳಪಂಗಡವಾದ ಪಂಚಮಸಾಲಿಗೆ ಟು ಎ ಮೀಸಲಾತಿ ಪಡೆಯುವ ಸಲುವಾಗಿ ಅಂದಿನ ನಮ್ಮ ಸಮಾಜದ ಧುರೀಣರಾದ ದಿವಂಗತ ಕಾಶಪ್ಪನವರಾಗಿರ್ಬೋದು, ಹನುಮನ ಗುರುಗಳಾಗಿರ್ಬೋದು, ಅಂದಿನಿಂದ ಈ ಹೋರಾಟವನ್ನು ನಮ್ಮ ಬೇಡಿಕೆಯನ್ನು ಯಾವುದೇ ಸರ್ಕಾರವಿದ್ದರೂ ಸಹ ಪಂಚಮಸಾಲಿಗೆ ಟು ಎ ಮೀಸಲಾತಿ ನಮ್ಮ ಮಕ್ಕಳ ಶಿಕ್ಷಣ ಸಲುವಾಗಿ ಮತ್ತು ಉದ್ಯೋಗದ ಸಲುವಾಗಿ ಈ ಬೇಡಿಕೆಯನ್ನು ಸರ್ಕಾರದ ಮುಂದೆ ಮಂಡಿಸುತ್ತಾ ಬಂದಿದ್ದು, ಮೊನ್ನೆ ಬೆಳಗಾವಿ ಅಧಿವೇಶನಕ್ಕಿಂತ ಒಂದು ತಿಂಗಳ ಮುಂಚಿತವಾಗಿ ನಮ್ಮ ಸಮಾಜದ ಪ್ರಥಮ ಜಗದ್ಗುರುಗಳಾದಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳವರು ಬೆಳಗಾವದಲ್ಲಿ ಸತ್ಯಾಗ್ರಹವನ್ನು ಶಾಂತಿಯುತವಾಗಿ ನಡೆಸುವುದು ಮತ್ತು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡುವ ಯೋಚನೆಯನ್ನು ಸರ್ಕಾರಕ್ಕೆ ಮುಂದಿಟ್ಟಿದ್ದರೂ ಸಹ ಅಂದಿನ ದಿವಸ ಕರ್ನಾಟಕ ಸರ್ಕಾರವು ಈ ಪಂಚಮಸಾಲಿ ಸಮಾಜ ಬೆಳಗಾವದಲ್ಲಿ ಹೆಚ್ಚಿನ ಸಂಖ್ಯೆ ಕೂಡಬಾರದು ಮತ್ತು ಅವರ ಶಕ್ತಿಯನ್ನು ತೋರಿಸಬಾರದು ಎಂಬ ಉದ್ದೇಶದಿಂದ ಬೆಳಗಾವಕ್ಕೆ ಬರುವಂತ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸುತ್ತಿರುವ ನಮ್ಮ ಸಮಾಜ ಬಾಂಧವರು, ಪಂಚಮಸಾಲಿ ಸಮಾಜ ಬಾಂಧವರು ಬೆಳಗಾವಕ್ಕೆ ಬರಬಾರದು ಎಂಬ ವಿಚಾರವನ್ನು ಇಟ್ಟುಕೊಂಡು ಟ್ರ್ಯಾಕ್ಟರ್ ಮುಖಾಂತರ ಬರುವುದಾಗಲಿ ಮತ್ತು ಜೀಪ್ಗಳ ಮುಖಾಂತರ ಬರುವುದನ್ನು ನಿಷೇಧ ಮಾ- ನಿಷೇಧ ಮಾಡಿ ಮಾಡಿ ಈ ಒಂದು ಸತ್ಯಾಗ್ರಹವನ್ನು ಬೇರೆ ದಿಕ್ಸೂಚಿಗೆ ಒಯ್ಯುವ ಒಂದು ಕೆಟ್ಟ ವಿಚಾರವನ್ನು ಇಟ್ಟರೂ ಸಹ ನಮ್ಮ ಧುರೀಣರು.